ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. pallaviamithlifestyle ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಈ ವಿಷಯ ಫ್ರಿಡ್ಜ್ನ ಯಾವ ಥರ ಕ್ಲೀನ್ ಮಾಡ್ಕೊಳ್ಳೋದು ಅಂತ, ಮತ್ತು ಅದರಲ್ಲಿ ಯಾವ್ಯಾವ ಥರ ಅರೇಂಜ್ ಮಾಡ್ಕೋಬೋದು, ವೆಜಿಟೇಬಲ್ಸ್ ಆಗಲಿ ಫ್ರೂಟ್ಸ್ ಆಗಲಿ ಮತ್ತು ಬೇರೆ ಬೇರೆ ಐಟಮ್ಸ್ ನಾವು ಏನೇನೆಲ್ಲ ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಟಿರ್ತೀವಲ್ಲ ಅವೆಲ್ಲ ಯಾವ ಥರ ಅರೇಂಜ್ ಮಾಡ್ಕೋಬೋದು ಅಂತ ನಾನೇನೇನೆಲ್ಲ ಟಿಪ್ಸ್ನ ಫಾಲೋ ಮಾಡ್ತೀನಿ ಅದನ್ನು ನಾನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ನೀವು ಕೂಡ ನಿಮ್ಮ ಸಜೆಷನ್ನ ಕಮೆಂಟ್ ಮೂಲಕ ತಿಳಿಸಿ, ಅದರಿಂದ ನಾನು ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡ್ಕೋತೀನಿ. ಮೊದಲನೇ ಟಿಪ್ಸ್ ಏನಪ್ಪ ಅಂತಂದರೆ, ಫ್ರಿಡ್ಜ್ನ ಕ್ಲೀನ್ ಮಾಡ್ಕೋಬೇಕಾದ್ರೆ ಯಾವತ್ತೂ ನೀವು ಯಾವುದೇ ಥರ ಜೆಲ್ ಆಗಲಿ ಅಥವಾ ಡಿಶ್ ವಾಶ್ ಬಾರ್ ಆಗಲಿ ಯೂಸ್ ಮಾಡಬೇಡಿ. Because ಆ ಸ್ಮೆಲ್ ಏನಿರುತ್ತೆ ಅದು ಫ್ರಿಡ್ಜಲ್ಲಿ ಹಾಗೆ ಉಳ್ಕೊಳ್ಳುತ್ತೆ. ಮತ್ತು ನೀವು ಯಾವುದೇ ಥರ ಎಕ್ಸ್ಟ್ರಾ ಐಟಮ್ಸ್ ಇಟ್ಟರೂ ಕೂಡ ಅದೆಲ್ಲ ಪ್ರಾಡಕ್ಟ್ಸು ಅದೇ ಥರ ಸ್ಮೆಲ್ ಬರ್ತಿರುತ್ತೆ. ಸೊ ನೀವು ಫ್ರಿಡ್ಜ್ನ ಕ್ಲೀನ್ ಮಾಡಬೇಕಾದ್ರೆ ಮೊದಲು ಒಂದು ಪಾತ್ರೆಯಲ್ಲಿ ನೀರು ತೊಗೊಂಡು ಅದಕ್ಕೆ 1-2 ಸ್ಪೂನಷ್ಟು ಉಪ್ಪು, 1 ಸ್ಪೂನಷ್ಟು ಅಡುಗೆ ಸೋಡಾ ಹಾಕಿ ಸ್ವಲ್ಪ ಅದರಲ್ಲಿ ಕರಗಿಸಿ, ಅದಾದಮೇಲೆ ಒಂದು ಬಟ್ಟೆಯಲ್ಲಿ ನೀರು ಎದ್ಕೊಂಡು ನೀಟಾಗಿ ಆ ಮೊದಲೇ ನೀವೆಲ್ಲ ಅದರಲ್ಲಿರೋ ಅಸೆಸರೀಸ್ ಏನೇನಿರುತ್ತೆ ಅದೆಲ್ಲ ತೆಗ್ದಿಟ್ಟಿರ್ತೀರ. ಅದಾದಮೇಲೆ ಒಂದು ಕಡೆಯಿಂದ ನೀಟಾಗಿ ಫ್ರಿಡ್ಜ್ನ ಕ್ಲೀನ್ ಮಾಡ್ಕೊತ ಬನ್ನಿ. ಈ ಥರ ಮಾಡಿದ್ರೆ ಫ್ರಿಡ್ಜ್ ಕೂಡ ಪಳಪಳ ಅಂತ ಹೊಳಿತಾ ಇರುತ್ತೆ ಮತ್ತು ಯಾವುದೇ ಥರ ಸ್ಮೆಲ್ಲು ಅದರಲ್ಲಿ ಉಳ್ಕೊಳ್ಳಲ್ಲ. ಇನ್ನೊಂದು ಟಿಪ್ಸ್ ಏನಪ್ಪ ಅಂತಂದರೆ, ಕೆಲವೊಂದು ಫುಡ್ ಐಟಮ್ಸ್ ಅಂದರೆ ಹಲಸಿನಹಣ್ಣಾಗಿರ್ಬೋದು, ಮಾವಿನಹಣ್ಣಾಗಿರ್ಬೋದು, ಈ ಥರ ಸ್ಮೆಲ್ ಬರೋವಂಥ ಯಾವುದೇ ಫುಡ್ ಐಟಮ್ಸ್ನ ಫ್ರಿಡ್ಜಲ್ಲಿ ಇಡಬೇಡಿ. ಇಟ್ಟರೆ ಬೇರೆ ಯಾವುದೇ ಪದಾರ್ಥನ ನೀವು ಅದ್ರ ಜೊತೆಗೆ ಇಟ್ಟರೂ ಕೂಡ ಅದು ಅದೇ ಥರ ಸ್ಮೆಲ್ ಬರ್ತಾ ಇರುತ್ತೆ. ಸೊ ಹಾಗಾಗಿ ಈ ಥರ ಫುಡ್ಗಳನ್ನ ಫ್ರಿಡ್ಜಲ್ಲಿ ಇಡೋದನ್ನ ಅವಾಯ್ಡ್ ಮಾಡಿ. ಇನ್ನೊಂದೇನಪ್ಪ ಅಂದರೆ, ರೈಸ್ ಆಗಿರ್ಬೋದು ಅಥವಾ ಸಾಂಬಾರು ಆಗಿರ್ಬೋದು, ಆದಷ್ಟು ಫ್ರಿಡ್ಜಲ್ಲಿ ಇಟ್ಟು ತಿನ್ನೋದನ್ನ ಅವಾಯ್ಡ್ ಮಾಡಿ. ಅನಿವಾರ್ಯ ಇದ್ದರೆ ಏನೂ ಮಾಡೋಕ್ಕಾಗಲ್ಲ, ಬಟ್ ಆದಷ್ಟು ಅವಾಯ್ಡ್ ಮಾಡಿದ್ರೆ ಆರೋಗ್ಯಕ್ಕೂ ಒಳ್ಳೆಯದು. ಇತ್ತೀಚೆಗಷ್ಟೇ ನಾನು ಕೂಡ ಮೀಶೋದಲ್ಲಿ ಕೆಲವೊಂದು ಫ್ರಿಡ್ಜ್ ಅಸೆಸರೀಸ್ನ ಬುಕ್ ಮಾಡ್ಕೊಂಡಿದ್ದೆ. ಸೊ ಆ ಫ್ರಿಡ್ಜ್ ಅಸೆಸರೀಸು ಎಕ್ಸ್ಪೆಷಲಿ ಡೋರ್ಸಿಗೆ ಕರೆಕ್ಟಾಗಿ ಫಿಟ್ಟಾಗಿ ಕೂತಿದೆ. ಅದಕ್ಕೆ ನನಗೆ ಯಾವ್ಯಾವ್ದು ಬೇಕೆಲ್ಲ ಫುಡ್ ಐಟಮ್ಸ್ನ ಅದಕ್ಕೆ ಹಾಕೊಂಡು ಇಟ್ಕೊಂಡಿದ್ದೀನಿ. ಇದರಿಂದ ಆ ಕಂಪ್ಲೀಟ್ ಆ ಡೋರ್ ಧೂಳಾಗೋದು ತಪ್ಪುತ್ತೆ ಮತ್ತು ಕ್ಲೀನಿಂಗ್ ಕೂಡ ಈಸಿ ಆಗುತ್ತೆ. ಇದೇ ಥರ ಇನ್ನೂ ಕೆಲವೊಂದು ಐಟಮ್ಸ್ನ ಬುಕ್ ಮಾಡಿದ್ದೀನಿ. ಅದೆಲ್ಲ ಕಂಪ್ಲೀಟ್ ಸೆಟಪ್ ಮಾಡಿದ್ಮೇಲೆ ವಿಡಿಯೋ ಮಾಡಿ ಪೋಸ್ಟ್ ಮಾಡ್ತೀನಿ. ಇದರಿಂದ ನಾನು ಯಾವ್ಯಾವ ಥರ ಸೆಟಪ್ ಮಾಡ್ಕೊಂಡಿದ್ದೀನಿ ಅಂತ ನಿಮಗೂ ಗೊತ್ತಾಗತ್ತೆ. ಸೊ ನಿಮಗೆಲ್ಲ ನನಗಿನ್ನೂ ಏನಾದರೂ ಅಡ್ವೈಸ್ ಮಾಡಬೇಕು ಅಂತಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಕಮೆಂಟ್ಸ್ನ ಆ್ಯಡ್ ಮಾಡಿ. ಮತ್ತಷ್ಟು ಹೊಸ ರೆಸಿಪಿಗಳು ಮತ್ತು ಹೊಸ ವೀಡಿಯೋಗಳೊಂದಿಗೆ ಮತ್ತೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.